ಇವತ್ತೆ ಎಲ್ಲಿ ಗೊತ್ತಾ ಹೋಗತ್ಲಾಗೆ. ಹ್ಞೂ, ಇವತ್ತೆ ಇದ್ದಾಗ ನಾನಿರಲ್ಲ, ನಾನಿದ್ದಾಗ ಅವತ್ತೆ ಇರಲ್ಲ. ಹ್ಞೂ, ಹಿಂಗಾಗೈತೆ. ಅವಾಗಿಂದ ಏಳನ ಏಳನ ಅಂತ ನಾನು ನೋಡ್ತಾ ಇದ್ದೀನಿ, ಅವತ್ತೆ ಇಲ್ಲವೇ ಇಲ್ಲ. ಹ್ಞೂ, ಎತ್ಲಾಗ ಗೊತ್ತಾ ಹೋಗತ್ತ. ಎಲ್ಲರೂ ಸುಮ್ಮನೆ ಕೂತ್ಕೊಂತಾರೆ, ನಾವೊಬ್ಬರೇ ಕೆಲಸ ಮಾಡೋದು ಅಂತ ತಿಳ್ಕೊಬಿಟ್ಟವ್ರು. ಏನು ಕೆಲ್ಸಕ್ಕೆ ಹೋಗಿ ಮೂವತ್ತು ಮೂವತ್ತೈದು ಸಾವಿರ ಸಂಬಳ ದುಡಿಯೋದು ಕಾಣಿಸುತ್ತೆ, ನಾವೆಲ್ಲಿ ದುಡಿಯೋದು ಕಾಣಿಸಲ್ಲ. ನಾನು ಅಂಗಡಿಗೆ ಗನ್ವ ದುಡಿತೀನಿ. ನಮ್ಮ ಅತ್ತೆ ಅಂಗಡಿ ಹಾಕಿ ಕೊಟ್ಟೈತಿ. ನಮ್ಮ ಅತ್ತೆ ನೀನೇ ಅಂಗಡಿ ಮಾಡಮ್ಮ ಅಂತೇಳಿ ಅಂಗಡಿ ಹಾಕಿ ಕೊಟ್ಟೈತಿ. ನಾನು ದುಡಿತೀನಿ, ನಾನೇನೇನು ಕೆಲಸ ಇಲ್ದಾಳಲ್ಲ, ನಾನು ಕೆಲಸ ಇರೋ ಅಂತಾಳೇನಿ, ನಾನು ಕೆಲಸ ಕಷ್ಟಪಟ್ಟು ಕೆಲಸ ಮಾಡ ಅಂತಾಳೇನಿ, ನಾನು ಕೆಲಸ ಮಾಡ್ತೀನಿ. ಏನು ಮುತ್ತು ಅಕ್ಕ ಏನಂತ ಕೇಳ್ತಾ ಇದೆಯಲ್ಲ? ನಾನೇನೇನು ಕೆಲಸ ಇಲ್ದಾಳಲ್ಲ, ನಾನು ಕೆಲಸ ಇರೋ ಅಂತವಳೇನೆ. ನಾನು ಅಂಗಡಿ ಮಾಡ್ತೀನಿ. ನಾನು ಅಂಗಡಿಗೆ ತಿಂಗಳಿಗೆ ಮೂವತ್ತು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ನಾನು ಸಂಪಾದನೆ ಮಾಡ್ತೀನಿ. ನಾನು ದಿನ ಒಂದೊಂದು ಸಾವಿರ ಲಾಭ ಬರುತ್ತೆ ನಮಗೆ. ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೀನು ಏನು ಹಿಂಗೆ ಮಾತಾಡ್ತೀಯಲ್ಲ, ಹಾಂ ಹಿಂಗೆ ಮಾಡ್ತೀಯಲ್ಲ, ನಮ್ಮನ್ನೊಂಥರ ಕೆಲಸ ಇಲ್ದವಳು ಅಂತೇಳಿ ನಿನ್ನ ದೃಷ್ಟಿಯಾಗ ಹಂಗೆ ನೋಡ್ತಾ ಇದೀಯ ನೀನು. ಏನಕ್ಕೆ ಹಂಗೆ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ, ನೀವು ಏನಕ್ಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ ಬಂದು ನನ್ನ ಹತ್ರ ಅಂತ? ನಾನು ಸುಮ್ಮನೆ ಇದ್ದೀನಿ, ಸುಮ್ಮನೆ ಇದ್ದು ಸುಮ್ಮನೆ ಇದ್ದು ನಾನು ಮಾತಾಡಬೇಕಾಗುತ್ತೆ. ಈಗ ನಮ್ಮ ಪ್ಯಾಡಿಗೆ ನಾನು ಸುಮ್ಮನೆ ಇದ್ದೀನಿ ಅಂದಮೇಲೆ ನೀವು ಸುಮ್ಮನಿರೋದು ನೋಡಿ. ಯಾಕೆ ಈ ರೀತಿ ಎಲ್ಲ ಬಂದು ಜಗಳ ಮಾಡ್ತೀರಾ, ಬಾಯ್ ಮಾಡ್ತೀರಾ? ಹಾಂ, ಸುಮ್ಮನೆ ಯಾಕೆ ಹಿಂಗೆಲ್ಲ ಕೆದ್ಕೊಂಡು ಕೆದ್ಕೊಂಡು ಜಗಳ ಮಾಡ್ತಾ ಇದ್ದೀರಾ? ಕೆದ್ಕೊಂಡು ಜಗಳ ಮಾಡಕ್ಕೆ ಬಂದರೆ ನಾನೇನು ಸುಮ್ಮನೆ ಇರೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ಮತ್ತೆ ನೀನು ಹಂಗೆ ಮಾಡ್ತಾ ಇರೋದು. ನೀನು ಏನು ಮಾಡಿದ್ದೆ ಅಂತಂದರೆ, ತಿಂಡಿನ ನಿನಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ವಾಂಗಿ ಬಾತ ನೀನೆಲ್ಲ ಬೂ ಹಾಕ್ಸಿ ತುಂಬ್ಕೊಂಡು ತಗೊಂಡು ಹೋಗ್ಬಿಟ್ರೆ, ಹಾಂ ಹಿಂಗೆ ಮಾಡಿದ್ರೆ ಹೆಂಗೆ? ಖಾಲಿ ಆಗಿತ್ತು ಹೇಳೋಣ ಅಂತಂದ್ರೆ ನೀವು ಇರಲಿಲ್ಲ, ನಾನೇನು ಮಾಡಲಿ ಅದಕ್ಕೆ? ಈಗ ನಾನು ಒಬ್ಳೇನೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ನೆಲಗಿಲ ಎಲ್ಲ ಒರೆಸ್ಕೊಂಡು ಕಸ ಹೊಡ್ಕೊಂಡು ಎಲ್ಲ ಹಚ್ಕೊಂಡು ಮಾಡೋಷ್ಟೊತ್ತಿಗೆ ಲೇಟ್ ಆಯಿತು. ಅದಕ್ಕೆ ಕಡಿಮೆ ಮಾಡಿದ್ದೀನಿ. ನನಗೆ ಸ್ವಲ್ಪ ಜಾಸ್ತಿ ಮಾಡೋಕ್ಕೂ ಬರಲ್ಲ ನಮ್ಮ ಮನೇಲಿ, ಯಾಕಂದರೆ ನಾವು ಸ್ವಲ್ಪ ಜನನೇ ಇದ್ದಿದ್ದು. ನನ್ನ ನಮ್ಮ ಅಕ್ಕ ಆಗಿರ್ಬೋದು ಎಲ್ಲ ಅವರೆಲ್ಲ ಬೇರೆ ಕಡೆ ಇದ್ದರು. ನನ್ನ ತಂಗಿ ಆಗಿರ್ಬೋದು ಅವಳು ಬೇರೆ ಕಡೆ ಇದ್ಲು ಹಾಸ್ಟೆಲಲ್ಲಿ. ನನ್ನ ಮನೇಲಿ ಇದ್ದಿದ್ದೇನೆ ನಾನು, ನಮ್ಮಪ್ಪ, ನಮ್ಮಮ್ಮ ಅಷ್ಟೇ. ಮೂರು ಜನ ಇದ್ವಿ. ಮೂರು ಜನಕ್ಕೆ ಮಾಡ್ಕೊಂತಾ ಇದ್ವಿ. ಜಾಸ್ತಿ ಜನಕ್ಕೆ ನನಗೆ ಮಾಡಿ ಅಭ್ಯಾಸ ಇಲ್ಲ, ನನಗೆ ಮಾಡೋಕ್ಕಾಗಿಲ್ಲ, ನನಗೆ ಜಾಸ್ತಿ ಅಡುಗೆ ಮಾಡೋಕ್ಕಾಗಲ್ಲ. ನಿಮ್ಗೆ ಹೇಳೋಣ ಅಂತಂದ್ರೆ ನೀವು ಇರಲಿಲ್ಲ. ನಾನು ಡ್ಯೂಟಿಗೆ ಹೋಗ್ಬೇಕಾಗಿತ್ತು, ಟೈಮ್ ಆಗಿತ್ತು, ನಾನು ಹೊರಟೆ.
ಅಲ್ಲ ಅದಕ್ಕೆ ಒಬ್ಬಳೇ ಎಷ್ಟಂತ ಮಾಡ್ತಾಳೆ ಹೇಳ್ರಿ ಮನೆ ಕೆಲಸನವಳು? ಹಾಂ, ನೀವು ಅರ್ಥ ಮಾಡ್ಕೋಬೇಕು ಅದಕ್ಕೆ. ಮನೇಲಿ ಇದ್ಮೇಲೆ ಅನುಸರಿಸ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ಆಗಲ್ಲ. ಸುಮ್ಮನೆ ಇರು, ನಿಧಾನವಾಗಿ ನಾನು ಹೇಳ್ತೀನಿ. ಇವಳೆ ರಾಣಿ, ಸುಮ್ಮನೆ ನೀನು ಮಾತಾಡಬೇಡ.
ಸುಮ್ಮನಿರ್ರಿ, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ದಂಗೆಲ್ಲ ನಾ ಇವ್ರದ್ದು ಯಾಕೋ ಜಾಸ್ತಿ ಆಗ್ತೈತೆ. ಬಂದು ಬಂದು ಹೊಸಬ್ನಲ್ಲಿ ಸ್ವಲ್ಪ ಹಂಗಿದ್ರೆ ಅಷ್ಟೇ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಇವರು ನನ್ನ ನಾನೇ ಕೆಲಸ ಮಾಡಿದ್ದೀನಿ ಹೊರತು ಅವರೇನು ಮಾಡಿಲ್ಲ. ಏನೋ ಒಂಥರ ದೊಡ್ಡವರು, ನಾವು ಮರ್ಯಾದೆ ಕೊಡಬೇಕು ಇವ್ರಿಗೆ ಅನ್ನೋ ಥರ ನಡ್ಕೊಳ್ತಾ ಇದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಆ ರೀತಿ ಎಲ್ಲ ನಾನು ಯಾವತ್ತೂ ಇದು ಮಾಡೋಕ್ಕೆ ಹೋಗಲ್ಲ. ನಾನೇ ಮರ್ಯಾದೆ ಕೊಟ್ಟರೆ ದೊಡ್ಡವರಾಗಲಿ ಚಿಕ್ಕವರಾಗಲಿ ಅಷ್ಟೇ. ಹಾಂ, ನಮಗೆ ಮರ್ಯಾದೆ ಕೊಟ್ರೆ ನಾವು ಮರ್ಯಾದೆ ಕೊಡ್ತೀವಿ, ನಮಗೆ ಒಳ್ಳೇದು ಮಾಡಿದ್ರೆ ನಾವು ಒಳ್ಳೇದು ಮಾಡ್ತೀವಿ ಅಷ್ಟೇ. ಬಿಟ್ಟರೆ ನಾವು ಇನ್ನೇನು ಇಲ್ಲ, ನಾವು ಅಷ್ಟೇ. ನಾನೇನು ಇನ್ನೇನು ಬೇರೆ ನಾವು ಇನ್ನೇನು ಮಾತಾಡೋಕೆ ಹೋಗಲ್ಲ ನಾನು.
ಅವಳು ಅಂಗಡಿ ಮಾಡ್ತಾಳೆ, ಅವಳಿಗೆ ನೀನು ಕೆಲಸ ಇಲ್ಲ ಅಂದ್ಕೊಂಡಿದ್ಯಾ ರಾಣಿ ನೀನು? ಹಾಂ, ಅವಳು ಅಂಗಡಿ ನೋಡ್ಕೋಬೇಕು, ಎಷ್ಟು ಕಷ್ಟ ಗೊತ್ತಾ? ಹಾಂ, ನೀನು ಸುಮ್ಮನೆ ಹಂಗೆಲ್ಲ ಹೇಳ್ಬಿಟ್ರೆ ಅಲ್ಲ ನೋಡಿ ಹೆಂಗೆ ಸರಿ ಹೋಗುತ್ತೆ ಇದೆಲ್ಲ, ನೀನು ಹಿಂಗೆ ಮಾತಾಡ್ಬಿಟ್ರೆ.
ಹೊಟ್ಟೆ ಹಸುವಾಗಿತ್ತು ನನಗೆ, ಮಾತಾಡಬಾರ್ದು ಅಂತ ಸುಮ್ಮನಿದ್ದೀನಿ. ನಾವು ಅತ್ತೆ ಇದ್ದಿದ್ರೆ, ನಾನು ಅತ್ತೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅತ್ತೆ ಎಲ್ಲ ಹೋಗುತ್ತೆ. ನಾ ಮಾತಾಡಿದಾಗ ಅತ್ತೆ ಇರಲ್ಲ, ಅತ್ತೆ ಮಾತಾಡಿದಾಗ ನಾವು ಇರಲ್ಲ, ಹಂಗಾಗ್ಬಿಟ್ಟೈತೆ. ಅತ್ತೆ ಮಾತಾಡ್ ನಾನು ನಾನು ಮಾತಾಡ್ಬೇಕಾದ್ರೆ ಅತ್ತೆ ಇದ್ದಿದ್ರೆ ಅತ್ತೆ ಮುಂದೆನೇ ಹೇಳ್ತಾ ಇದ್ದೆ ನಾನು, ಅಲ್ಲ ಹಿಂಗೆ ಮಾಡಬಾರ್ದು ನೀನು, ಮಾಡೋಕ್ಕಾಗ್ಲಿಲ್ವಾ ಯಾರಿಗೂ ಮಾಡಬೇಡ, ನೀನು ಮಾಡ್ಕೋಬೇಡ. ಮಾಡಿಬಿಟ್ಟು ಮನೆಗಳರಿಗೆ ನೀನು ತಿಂಡಿ ಇಡಿಸ್ಲಿಲ್ಲ ಅಂತಂದ್ರೆ ಹೆಂಗೆ ಸರಿ ಹೋಗುತ್ತೆ? ಮತ್ತೆ ಮಾಡ್ಬೇಕಂತಂದರೆ ಎಲ್ಲರಿಗೂ ಮಾಡ್ಬೇಕಂದ್ರೆ ನೀವು ಬಂದು ಹೆಲ್ಪ್ ಮಾಡಿದ್ರೆ ನಾನು ನಿಮಗೆ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡಲ್ಲ. ಯಾರು ಏನೇ ಹೇಳಿದ್ರು ಇಷ್ಟೇ, ಮಾಡ್ಕೊಂಡು ತಿನ್ನಿ ಅಷ್ಟೇ. ನಾನು ಏನು ನಿಮ್ಗೇನು ಮಾಡಲ್ಲ, ನಮಗೇನು ಬೇಕೋ ಅದನ್ನು ನಾನು ಮಾಡ್ಕೊಂತೀನಿ.
ಅಷ್ಟೇ, ಅವಳು ಡ್ಯೂಟಿಗೆ ಹೋಗಬೇಕು, ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಎಷ್ಟು ಕೆಲಸ ಇರುತ್ತೆ. ಅದಕ್ಕೆ ಸುಮ್ಮನೆ ಜಗಳ ಆಡಿದ್ರೆ ಅಕ್ಕಪಕ್ಕದವ್ರು ನೋಡ್ತವ್ರೆ ಅಷ್ಟೇ. ಸುಮ್ಮನೆ ಯಾಕೆ ಸದ್ರೆ ಆಗಬೇಕು? ಅಯ್ಯೋ, ಏನು ಅದಕ್ಕೆ ನೀವು ಈ ರೀತಿ ಎಲ್ಲನ ಅಣ್ಣ, ನೀವು ದೊಡ್ಡವರಾಗಿ ನಮಗೆ ಬುದ್ಧಿ ಹೇಳ್ಬೇಕಪ್ಪ ಅಂಥವ್ರು ನೀವೇ ಹಿಂಗೆ ಮಾಡಿದ್ರೆ?
ನಾವೇನು ಮಾಡಿದ್ವಿ ಅಂತದ್ದು? ಅಲ್ಲಿ ನೋಡ್ರಿ ಅವ್ನು ಮಾತಾಡೋದು ನನ್ನ, ಯಪ್ಪ ದೇವ್ರೆ. ಅಲ್ಲ ನೋಡಿ ನಾನೇನು ಮಾಡಿದೆ ಅಂತದ್ದು?
ನಾವೇನು ಅಂಥದ್ದು ಮಾಡಿಲ್ಲ ಕಣಲ್ಲ, ಸುಮ್ಮನೆ ಇರಲ್ಲ. ನೋಡಬಾರ್ದು, ಅಕ್ಕಪಕ್ಕದವ್ರು ನೋಡಿದ್ರೆ ಸದ್ರ ಆಗ್ತೀವಿ ಅಂತ ನಂಬನು ಮಾತಾಡಬಾರ್ದು. ನೀನು ಹೆಂಗಿರ್ಬೇಕು ಹಂಗಿರ್ಬೇಕು, ಮಾತಾಡಬಾರ್ದು ಕಣ, ನೀನು ಮಾತಾಡಬಾರ್ದು. ಅಕ್ಕಪಕ್ಕದವ್ರು ನೋಡ್ತಾರೆ ಸದ್ರ ಆಗ್ತಾರೆ ಅಂತ ನಿನಗೆ ಗೊತ್ತು ತಾನೇ, ಸುಮ್ಮನಿರ್ಬೇಕು. ಮತ್ತೆ ನನಗಂತೂ ಬುದ್ಧಿ ಇಲ್ಲ, ನೀನು ಸಣ್ಣವಾಗಿ ನಿನಗೆ ಬುದ್ಧಿ ಆಯ್ತಲ್ಲ, ನೀನು ಸುಮ್ಮನಿರ್ಬೇಕು ಮತ್ತೆ.
ಅದೇ ಮತ್ತೆ ಇವರಿಬ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ ಒಂದೇ ತಾಗೇನೆ, ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಮೂವತ್ತೈದು ಮೂವತ್ತೈದು ಸಾವಿರ ಸಂಬಳ ತಗೊಂತಾರೆ. ಎಪ್ಪತ್ತು ಸಾವಿರ ಸಂಬಳ ದುಡಿತೀವಿ ಅಂಬೋದೊಂದಿಷ್ಟು ದೌಲತ್ತು. ಹ್ಞೂ ಅಷ್ಟೇನೆ. ನಾವು ನಾವು ಬುದ್ಧಿವಂತರಾಗಿರೋದಕ್ಕೆ ನಾವು ಅಷ್ಟು ದುಡಿಯೋದು. ಇವ್ರು ದಡ್ರು, ಇವ್ರಿಗೇನು ಗೊತ್ತಾಗಲ್ಲ, ಇವ್ರಿಗೊಂಥರ ಏನೂ ತಿಳಿಯಲ್ಲ ಅನ್ನೋ ಥರ ಇವರು ಅಂದ್ಕೊಂಡಿದ್ದಾರೆ ಮನಸ್ಸಲ್ಲಿ. ನಾವೇನು ಆ ರೀತಿ ಎಲ್ಲ ತಿಳ್ಕೊಂಡಿಲ್ಲ. ನೀವೇನಾದರೂ ಅಂದ್ಕೊಂಡ್ರು ಅದು ನಿಮ್ಮ ಇಷ್ಟ, ನೀವೇನಾದರೂ ಅಂದ್ಕೊಳ್ಳಿ. ನಾವು ಆ ರೀತಿ ಎಲ್ಲ ನಾವು ಯಾವತ್ತೂ ಅಂದ್ಕೊಂಡಿಲ್ಲ ಮನಸ್ಸಾಗೆ. ನೀವೇನು ಅಂದ್ಕೊಳ್ತೀರೋ ಅದೇ. ನಾವೇನು ಯಾವತ್ತೂ ಯಾರಿಗೆ ನಾವೇನು ಇದು ಮಾಡ್ದಾರಲ್ಲ, ನಾವೇನು ಆ ರೀತಿ ಎಲ್ಲ ನಾವು ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ದವ್ರಲ್ಲ, ಒಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ದವ್ರಲ್ಲ. ನಮಗೆ ಬೇಜಾರಾಗಿ ನೋಡಪ್ಪ ನಾವೇ ಮಾಡಬೇಕಲ್ಲ ಎಲ್ಲನ ಅಂತೇಳಿ ಕೆಲಸ ಆಗ್ದಿಲ್ಲದಕ್ಕೆ ಮಾಡೋದಾದರೆ ಮಾಡಿಬಿಡ್ತೀವಿ, ಮಾಡಿ ಮಾಡೋಕ್ಕಾಗ್ದಿಲ್ಲದಕ್ಕೆ ಹೇಳ್ತಾ ಇರೋದು. ಟೈಮ್ ಸಾಕಾಗಲ್ಲ, ಮಾಡೋಕ್ಕಾಗಲ್ಲ ಅಂತೆಲ್ಲ ಮಾಡ್ತೀನಿ, ಟೈಮ್ ಸಾಕಾಗಲ್ಲ. ಡ್ಯೂಟಿಗೆ ಹೋಗೋಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡಿಕೊಂಡು ಡ್ಯೂಟಿಗೆ ಹೋಗ್ಬೇಕಂತಂದರೆ ಆಗಲ್ಲ. ಅದನ್ನು ಹೇಳ್ತಾ ಇರೋದು. ಡ್ಯೂಟಿಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ, ಟೈಮಿಗೆ ಸರಿಯಾಗಿ ಹೋಗ್ಬೇಕಾಗಿರುತ್ತೆ. ಬಿಡು ಕೆಲ್ಸಕ್ಕೆ ಹೋಗ್ತಾಳಲ್ಲ ಬಿಡು, ನಾನು ಅವಳಿಗೊಂದು ಸ್ವಲ್ಪ ಎಲ್ಪ್ ಮಾಡೋಣ ಅಂತ ಅಂತ ಬುದ್ಧಿ ಇದ್ದಿದ್ರೆ ನಿಮ್ಮ ಹತ್ರ ನಾನು ನಿಮಗೆ ಅಡ್ಜಸ್ಟ್ ಆಗಿ ಹೋಗ್ತಿದ್ದೆ. ನೀವೇನು ಇವಳು ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ಮಾಡ್ತಾ ಇದ್ದೀರೋ, ಇವಳು ಕೆಲಸಕ್ಕೆ ಹೋಗ್ತಾಳಲ್ಲ ಅನ್ನೋ ಒಂದು ಕೇಣಿಂಗ್ ಮಾಡ್ತಾ ಇದ್ದೀರೋ, ಏನಕ್ಕೆ ಮಾಡ್ತಾ ಇದ್ದೀರಾ ನೀವು ಅಂತ ನನಗೆ ಅದು ಗೊತ್ತಿಲ್ಲ. ನೀವು ಅದೆಲ್ಲ ಏನೇನು ಯೋಚನೆ ಮಾಡ್ಕೊಂಡು ಈ ರೀತಿ ಎಲ್ಲ ಮಾಡ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ. ನೀವು ಇದೆಲ್ಲ ಮಾಡ್ತಾ ಇರೋದು ನೋಡಿದ್ರೆ ನನಗೆ ನನ್ನ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ನೀವು ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಹ್ಞೂ ಅದಕ್ಕೆ ಮತ್ತೆ ನೀವು ಹಿಂಗೆಲ್ಲ ಮಾತಾಡ್ತಾ ಇರೋದು, ಹಿಂಗೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ನನಗೆ ಹಂಗೆ ಅನ್ನಿಸ್ತಾ ಐತೆ. ಹ್ಞೂ ನೀವು ಮಾತಾಡ್ತಾ ಇರೋದು ಇದೆಲ್ಲ ನನಗೆ ಹಂಗೆ ಅನ್ನಿಸ್ತಾ ಐತೆ. ಅಪ್ಪ ನೋಡ್ರಿ, ಅಯ್ಯಪ್ಪ ನನ್ನ ಬಾಯ ಕೂಡ ಬೀಳ, ನನಗಂತ ಬುದ್ಧಿನೇ ಇಲ್ಲ ಕಣೆ. ಅಲ್ಲ ಹೆಂಗೆ ಮಾತಾಡ್ತೀಯ ನೀನು?
ಅಯ್ಯಪ್ಪ, ನನ್ನ ಹತ್ರ ಅಂತ ಬುದ್ಧಿ ಇಲ್ಲ ಇಲ್ಲೋಡು. ನಾವು ಯಾರಿಗೆ ಆಗಲಿ ನಾನು ಅಂಥದ್ದು ಮಾಡ್ದ ಮಾಡ್ದವ್ರಲ್ಲ ನಾನು ನನ್ನ ಗಂಡ ಇನ್ನುವರೆಗೂ. ನಾವು ಅಂಥದ್ದು ಮನಸ್ಸಿನಾಗೆ ಯೋಚನೆ ಮಾಡಲ್ಲ. ನಮಗೆ ತೊಂದರೆ ಆದ್ರೂ ಪರವಾಗಿಲ್ಲ, ಇನ್ನೊಬ್ರು ಚೆನ್ನಾಗಿರ್ಲಿ ಅಂತ ಪೈಸಾ ಜೀವ ನಂದು ಅಂತ ನನ್ನ ಬಗ್ಗೆ ಆ ರೀತಿ ಎಲ್ಲ ಮಾತಾಡಬೇಡ ನೀನು. ನಾನು ಹೆಂಗೆ ಅಂತ ನಿನಗೆ ಗೊತ್ತಿಲ್ಲ.
ಬಾರ ಇಲ್ಲಿ, ಹೊರಗೆ ಬಾ, ಆಮೇಲೆ ಮಾತಾಡೋಣ ಬಾ.
ಅಲ್ಲ ನೋಡೋಣ ಮಾತಾಡೋದು ನೋಡು.
ಬಾ ಮತ್ತು ನಾನು ಹೇಳ್ದಂಗೆ ಕೇಳು, ಬಾ ಇಲ್ಲಿ, ನೀನು ಹೊರಗೆ ಬಾ, ಫಸ್ಟು ಹೊರಗೆ ಬಾ.
ಮತ್ತೆ ನಾನು ಏನು ಅನ್ಕೊಂಡಳು ಅವಳು ನೋಡಿ ಹೆಂಗೆ ಮಾತಾಡ್ತಾಳೆ, ಎಷ್ಟು ಒಂಥರ ಸದ್ರವಾಗಿ ಕೇವಲವಾಗಿ ಮಾತಾಡ್ತಾಳಲ್ಲ ನನ್ನ ಬಗ್ಗೆ ಅವಳು. ನಮ್ಮ ಅತ್ತೆ ಪೆಟ್ಟಿಂಗ್ ಇಕ್ತಾಳೆ ನೋಡು ಹೋಗಿ, ಹ್ಞೂ ಹಂಗೆ ಹಿಂಗೆ ಅಂತ.
ಹೇಳಿದ್ರೆ ಹೇಳಿ, ನೀನು ಅವಳು ಜಗಳ ಆಡಿರೋ ವಿಷಯನೇ ಹೇಳಕ್ಕೆ ಹೋಗ್ಬಿಡ ನೀನು. ಅವಳು ಏನು ಅಂದ್ಲು ಅಂತ ಹೇಳಿ ಅದೇನು ಏನು ಗೊತ್ತೇ ಇಲ್ಲ ಅಂಬತ್ತಾರೆ. ಇರೋ ಅಮ್ಮ ಬಂದು ಕೇಳಿದ್ರೆ ನನ್ನ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಅವಳಂತೆ ಕೆಲಸ ಮಾಡ್ತೀನಿ ಅಂತ ಹೇಳು ಅಷ್ಟೇ. ಈಗ ಜಗಳ ಮಾಡ್ಕೊಂಡ್ರೆ ಯಾಕೆ ಸುಮ್ಮನೆ? ಇವಾಗ ಆ ಅಮ್ಮಗೆ ಬಂದು ಕೇಳಿರೂ ಏನೂ ಗೊತ್ತಿಲ್ಲ ಅಂಬ ಥರ ಇದ್ಬಿಡು ರಾಣಿ ಅಷ್ಟೇ. ಆ ಅಮ್ಮಗೆ ಇವಾಗ ಹೋಗಿ ಹೇಳ್ತಾರೆ, ಆ ಅಮ್ಮ ಬಂದು ಮಾತಾಡುತ್ತೆ, ಮಾತಾಡ್ಲಿ ಹೇಳು. ಹ್ಞೂ, ಮಾತಾಡಿದಾಗ ಅವಾಗ ಹೇಳೋಕ್ಕಾಗುತ್ತೆ. ಒಂದೆರಡು ದಿನ ಸುಧಾರಿಸು, ಇನ್ನೊಂದು ಸ್ವಲ್ಪ ದಿನ. ಯಾಕಂದರೆ ಒಂದೆರಡು ಸ್ವಲ್ಪ ದಿನ ಸುಧಾರಿಸ್ಬೇಕು. ಆಗೋದೆಲ್ಲ ಒಳ್ಳೇದಕ್ಕೇನೆ, ನಿಜ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೇನೆ. ಅಲ್ಲ ಇವತ್ತಿಗೆ ಏನಪ್ಪ ಹಿಂಗೆ, ಅದೇ ಅವರು ಇವ್ರಿಗೆ ಕೆಲ್ಸಕ್ಕೆ ಹೋಗ್ತಾರಲ್ಲ ಅನ್ನೋದೇ ಹೊಟ್ಟೆ ಉರಿ ಅಷ್ಟೇ.
ಕೆಲ್ಸಕ್ಕೆ ಹೋಗ್ತಾರಲ್ಲ ಇಬ್ಬರು ದುಡ್ಕೊಂತಾರಲ್ಲ, ಯಾವಾಗ ಮೂವತ್ತೈದು ಮೂವತ್ತೈದು ಸಾವಿರ ಸಂಬಳ ಅಂತ ಹೇಳಿದ್ವು ಆವಾಗಿಂದ ಬಂದು ಬಿಟ್ಟೈತಿ. ಹ್ಞೂ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಸಂಬಳ ದುಡಿತಾರಲ್ಲಪ್ಪ ಇಬ್ರು, ಎಲ್ಲ ಇಬ್ಬರು ನೋಡಪ್ಪ ಅಷ್ಟಿಷ್ಟೊಂದು ದುಡಿದ್ರೆ ಎಷ್ಟೊಂದು ದುಡ್ಡಾಗುತ್ತೆ ಅಂತ ಹೇಳಿ. ಹ್ಞೂ ಎಲ್ಲ ನೋಡಿ ಹೆಂಗೆ ಇದನ್ನು ಮಾಡ್ತಾರೆ ಇವರು. ಯಪ್ಪ ಯಪ್ಪ ಯಪ್ಪ, ಅಲ್ಲ ನೋಡಿ ಇನ್ನು ಹಿಂಗೆ ಇವಾಗಲೇ ಹಿಂಗೆ ಮಾಡ್ತಾರಲ್ಲ ಇವರು. ಇನ್ನು ಈ ನನ್ನ ಮದುವೆಗೆ ಬಂದಾಗ ಹೆಂಗೆ ಹೇಳೋದು ಇವಕ್ಕ, ನಾನು ಹಿಂಗೆ ಇರುತ್ತೇನಪ್ಪ ಅಂತ ಅಂದ್ಕೊಂಡಿದ್ದೆ. ಏ ನಾವಿಬ್ಬರು ಚೆನ್ನಾಗಿರ್ಬೇಕಣೆ, ಹೆಂಗಿರ್ಬೇಕು ಹಿಂಗಿರ್ಬೇಕು, ಅವ್ರ ಅಮ್ಮರ ಮುಂದೆಲ್ಲ ನಾನು ಕರ್ಕೊಂಡೋಗೋದು, ಶೋಕಿ ಮಾಡ್ಸೋದು, ಶೋಕಿ ಜೀವನ ಎಲ್ಲ ಈಗ ಇಷ್ಟೇ. ಮತ್ತೆ ಈಗ ಇದೇ ಮನಸ್ಸಲ್ಲಿರಬೇಕು ಪ್ರೀತಿ ಅನ್ನೋದಾಗಲಿ ಏನೇ ಆಗಲಿ. ಸುಮ್ಮನೆ ಒಬ್ರಿಗೆ ತೋರಿಸ್ಕೊಳಕ್ಕೆ ಮಾಡಿದ್ರೆ ಇದೆಲ್ಲನ ಬರೀ ತಾತ್ಕಾಲಿಕ ಅಷ್ಟೇ. ನಾನು ಕರ್ಕೊಂಡೋಗಿ ನನ್ನ ತಂಗಿ ಇವಳು, ನನ್ನ ತಂಗಿ ಅಂತೇಳಿ ಅವ್ರ ಅಮ್ಮರ ಮುಂದೆ, ಅವ್ರ ಅಕ್ಕ ಬಂದಿದ್ಲು ಸ್ವಾತಿ ಅನ್ನೋಳು, ಅವಳ ಮುಂದೆ ಎಲ್ಲರ ಮುಂದೂ ತೋರ್ಗಣಿಕೆ ಮಾಡಿದ್ಲು ಸುಮ್ಮ ಸುಮ್ಮನೆ. ಅದು ಮನಸ್ಸಲ್ಲಿಲ್ಲ, ಸುಮ್ಮನೆ ಬರೀ ತೋರಿಸ್ಬೇಕು ಅಂತ ಮಾಡಿರೋ ಅಂಥ ಪ್ರೀತಿ ಅಮ್ಮಂದು. ಹ್ಞೂ ನಾನು ಅತ್ತೆ ಬಂದು ಮಾತಾಡಿದ್ರೆ ಏನೂ ಗೊತ್ತೇ ಇಲ್ಲಮ್ಮ ಹಂಗಿರ್ತೀನಿ. ಅತ್ತೆ ನಾನು ಒಂದೇ ಮಾತು ಹೇಳೋದು, ನಾನು ಡ್ಯೂಟಿಗೆ ಹೋಗ್ತೀನಂತೆ, ನನಗೂ ಕೆಲಸ ಐತೆ, ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳ್ತೀನಿ ಮತ್ತೆ ಬಂದು ಮಾತಾಡೋದು
ಅಷ್ಟೇ. ಏನಾದರೂ ಮಾತಾಡ್ಲೇಳು, ನೀನು ಯಾತು ಮಾತಾಡೋಕೋಬೇಡ, ನನಗೆ ಕೆಲಸ ಐತೆ ಕಾಣತ್ತೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಮಾಡೋಕ್ಕಾಗಲ್ಲ ಅಂತ ಹೇಳು. ಹ್ಞೂ, ಇವಾಗ ನಾವು ಮಾತಾಡಿದ್ದೇ ಹೇಳೋದು, ಅವ್ರು ಮಾತಾಡಿದ್ದು ಏನು ಹೇಳಲ್ಲ. ನಾನು ಹಿಂಗೆ ಮಾತಾಡಿದೆ, ನಾನು ಹಿಂಗೆ ಅಂದೆ ಅಂತ ಅವ್ರು ಮಾತಾಡಿರೋದು ಒಂದು ಮಾತಾಡಿರೋದು ಹೇಳಲ್ಲ. ಹ್ಞೂ, ನಮ್ಮದೇ ಒಂದು ಏನೋ ನಮ್ಮಿಂದಲೇ ಏನೋ ತೊಂದರೆ ಆಗಬಾರ್ದು ಆಗ್ಬಿಟ್ಟೈತೆ ಅನ್ನೋ ಥರ ಮಾತಾಡ್ತಾರೆ. ಮಾತಾಡಿದ್ರು ಮಾತಾಡ್ಲೇಳು.
ಬರಲೇ ಮತ್ತೆ ಮಾತಾಡಿದ್ರೆ ನಾನೆಲ್ಲ ಹೇಳ್ತೀನಿ ಅಷ್ಟೇ. ಮಾಡಂಗಿದ್ರೆ ಮಾಡ್ಕೋಬೇಕಣಂತೆ, ನಾನಂತೂ ಮಾಡಲ್ಲ ಅಂತಲೇ ಅವತ್ತೆ ಕೊಟ್ಟು ಹೇಳೋದು. ನಾನು ಸಮಾಧಾನವಾಗಿ ಮಾತಾಡ್ತೀನಿ. ಅತ್ತೆ ಹತ್ರ ಬಂದರೆ ಏನೂ ಗೊತ್ತೇ ಇಲ್ಲ ಅಂಬ ಥರ ಇರ್ತೀನಿ. ನೋಡಿದ್ರಲ್ಲ ವೀಕ್ಷಕರ, ನಾನು ಫಸ್ಟಿಗೆ ಬಂದಾಗ ಈ ಅಮ್ಮ ನನ್ನ ಹತ್ರ ಚೆನ್ನಾಗಿರ್ತಾಳೆ, ಹೆಂಗೋ ಬಿಡತ್ತೆ, ಒಳ್ಳೆಯವಳು ಸಿಕ್ಕವಳೆ ಅಂತ ನಾನು ಅಂದ್ಕೊಂಡಿದ್ರೆ, ಆದರೆ ಇದೆಲ್ಲ ನಾನು ತೋರ್ಗಣಿಕೆ ಮಾಡೋದ್ಲ ಅವಾಗ. ಅವರ ಅಕ್ಕನ ಮುಂದೆ, ಅವ್ರ ಅಮ್ಮ ಅವ್ರ ಅಪ್ಪ ಮುಂದೂ ಎಲ್ಲರ ಮುಂದೂ ತೋರ್ಗಣಿಕೆ ಮಾಡೋದ್ಲು.
ಈ ತೋರಿಕೆ ಪ್ರೀತಿ ಅನ್ನೋದಿದೆಯಲ್ಲ, ಅದು ಶಾಶ್ವತ ಅಲ್ಲ. ಮನಸ್ಸಲ್ಲಿರೋ ಪ್ರೀತಿ ತುಂಬ ಶಾಶ್ವತ. ಯಾವ ವಿಚಾರದಲ್ಲೇ ಆಗಲಿ, ಯಾವುದಲ್ಲೇ ಯಾವುದ್ರಲ್ಲೇ ಆಗಲಿ ತುಂಬ ಶಾಶ್ವತವಾಗಿರುತ್ತೆ. ಈ ರೀತಿ ಎಲ್ಲ ಸುಮ್ಮನೆ ಅವ್ರು ನೋಡಲಿ ಇವ್ರು ನೋಡಲಿ ಅನ್ನೋ ಥರ ನಡ್ಕೊಂಡ್ಲು, ಅದು ಇದು ಗೊತ್ತಾಗ್ತೈತಿ ಇವಳು ಬಂಡವಾಳ ಏನು, ಇವಳ್ದು ಎಂಥ ಪ್ರೀತಿ ಅಂತೇಳಿ ಗೊತ್ತಾಗ್ತೈತೆ ನನಗಿದ್ರಾಗೇನೆ. ಅದಕ್ಕೆ ಇವತ್ತಿಬ್ಬರು ಜಗಳನೇ ಆಡ್ಬಿಟ್ವಿ. ಜಗಳ ಆಡಬಾರ್ದು ಅಂತ ಇದ್ದೆ, ಆದರೆ ಮಾತು ಬಂದಂಗೆ ಮಾತಾಡಲೇಬೇಕು, ಜಗಳ ಆಡಲೇಬೇಕು ಅಂತೇಳಿ ಜಗಳನೇ ಆಡ್ಬಿಟ್ಟೆ, ಬಿಡಲಿಲ್ಲ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.